ನಿಮ್ಮ ಮನೆಯ ಈ ಜಾಗದಲ್ಲಿ ಕಡಜಗಳು ಏನಾದರೂ ಗೂಡು ಕಟ್ಟುತ್ತಿದ್ದರೆ ಇದರ ಒಂದು ಸೂಚನೆಗಳು ಏನು ಮತ್ತು ಇಲ್ಲಿ ಗೂಡು ಕಟ್ಟುವುದರಿಂದ ನಿಮಗೆ ಒಳ್ಳೆಯದಾಗುತ್ತೋ ಅಥವಾ ಶುಭ ಶಕುನವೋ ಅಪಶಕುನವೋ, ಇದರಿಂದ ಯಾವ ಒಂದು ಪರಿಹಾರಗಳು ಬೇಕಾಗತ್ತೆ, ಇದರಿಂದ ಯಾವ ರೀತಿ ನಮಗೆ ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Adrusta Dhare ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಮೊದಲು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದಲ್ಲಿ ಇರತಕ್ಕಂತಹ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ನಿಮ್ಮ ಮನೆಯಲ್ಲಿ ಯಾವ ಭಾಗದಲ್ಲಿ ಕಡ್ಜಗಳು ಗೂಡು ಕಟ್ಟಿದರೆ ಇಂಥ ಜಾಗದಲ್ಲಿ ಗೂಡು ಕಟ್ಟಿದೆ ಅಂತ ಕಮೆಂಟಲ್ಲಿ ಹಾಕಿ ತಿಳಿಸಿ. ಮತ್ತು ಈ ವಿಡಿಯೋನ ಶೇರ್ ಮಾಡಿ ಇಟ್ಕೊಳ್ಳಿ, ಮತ್ತೆ ನೋಡೋಕ್ಕೆ ಬೇಕಾಗತ್ತೆ. ಪ್ರತಿ ಕಮೆಂಟ್ಗೂ ರಿಪ್ಲೈ ಮಾಡ್ತಾರೆ ಹಾಗೂ ನಿಮ್ಮ ಸಮಸ್ಯೆಗೂ ಕೂಡ ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ಕೆಲವರ ಮನೆಯಲ್ಲಿ ಕೋಟಿ ಕೋಟಿ ದುಡಿದ್ರೂ ಕೂಡ ನೆಮ್ಮದಿ ಅನ್ನೋದಿರೋದಿಲ್ಲ, ಸುಖ ಅನ್ನೋದಿರೋದಿಲ್ಲ, ಶಾಂತಿ ಅನ್ನೋದಿರುವುದಿಲ್ಲ. ಯಾವಾಗಲೂ ಒಂದೇ ಥರ ಹಿಂಸೆ. ಕೆಲವರಿಗೆ ಹಣಕಾಸಿನ ಸಮಸ್ಯೆಯಲ್ಲಿ ಒತ್ತಡಗಳಿದ್ದರೆ ಮತ್ತೆ ಕೆಲವರಿಗೆ ಆರೋಗ್ಯದ ಸ್ಥಿತಿಯಲ್ಲಿ ಇರುವಂತಹ ಸಮಸ್ಯೆಗಳಾಗಿರುತ್ತೆ. ಮಾನಸಿಕ ನೆಮ್ಮದಿಯನ್ನು ಕಳೆದುಕೊಂಡು ಇದ್ದಕ್ಕಿದ್ದ ಹಾಗೆ ಬಿರುಕು ಬಿಟ್ಟಿರುವ ಮನಸ್ಥಿತಿಗಳಿಂದ ಬದುಕುತ್ತಿರುತ್ತಾರೆ. ಕಾಣದೆ ಇರುವ ಮುಖವಾಡದ ನಗುವನ್ನು ಮುಖದಲ್ಲಿ ಹೊತ್ತುಕೊಂಡು ಓಡಾಡುತ್ತಿರುತ್ತಾರೆ. ಮನಸ್ಸಿನ ಅಂತರಾಳದ ಭಾವನೆಗಳ ಕಷ್ಟಗಳನ್ನು ಅರ್ಥ ಮಾಡಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅದಕ್ಕೆ ಅನೇಕ ಪರಿಹಾರಗಳಿದೆ. ನಿಮ್ಮ ಜೀವನದಲ್ಲೂ ಕೂಡ ಇಂಥದ್ದೇ ಇರಬಹುದು. ಇನ್ನು ಈಗಾಗಲೇ ವಿಚಾರದಲ್ಲಿ ತಿಳಿಸಿರುವ ಹಾಗೆ ಮನೆಯ ಯಾವ ಭಾಗದಲ್ಲಿ ಕಡಜಗಳು ಗೂಡು ಕಟ್ಟಿದರೆ ಇದು ಏನನ್ನು ಸೂಚಿಸುತ್ತದೆ? ಮೊದಲನೇದಾಗಿ, ದೇವರ ಮನೆಯಲ್ಲಿ ಫೋಟೋ ಹಿಂಭಾಗದಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಕಡಜಗಳು ಗೂಡು ಕಟ್ಟಿದರೆ ಇದರ ಅರ್ಥ ನಿಮ್ಮ ಮನೆಯಲ್ಲಿ ದೈವಶಕ್ತಿ ಇದೆ ಅಂತ ಅರ್ಥ. ಆ ಮನೆಯಲ್ಲಿ ದೈವಶಕ್ತಿ ಇರೋದ್ರಿಂದಲೇ ಕಡಜಗಳು ದೇವರ ಮನೆಯಲ್ಲಿ ಗೂಡು ಕಟ್ಟಿರುತ್ತೆ. ಮನೆಯಲ್ಲಿ ಘಂಟಾನಾದಗಳು, ಘೋಷಗಳು, ವೇದ ವಾಕ್ಯಗಳು, ಮಂತ್ರ ಪಠಣೆಗಳಿಂದ ಮನೆಯಲ್ಲಿ ದೈವಶಕ್ತಿ ಅನುಗ್ರಹ ಪ್ರೇರಣೆಯಾಗುತ್ತದೆ. ಆಗ ಶ್ರೀಕೃಷ್ಣನ ಕೊಳಲಿನ ನಾದಕ್ಕೆ ಹಸು ಕರುಗಳು ಹೇಗೆ ಬಂದು ಸುತ್ತುವರಿಯುತ್ತಿದ್ದವೋ ಹಾಗೆ ಮನೆಯಲ್ಲಿ ಇಂತಹ ದೈವಶಕ್ತಿ ಇದ್ದಾಗ ಕಡಜಗಳು ಬಂದು ಗೂಡು ಕಟ್ಟುತ್ತೆ, ಜೇಡರ ಬಲೆಗಳು ಆಗತ್ತೆ. ಒಂದು ವೇಳೆ ಕಡಜಗಳು ನಿಮ್ಮ ರೂಮಿನ ಮೇಲ್ಭಾಗದಲ್ಲಿ, ಮನೆಯ ಹಿಂಭಾಗದಲ್ಲಿ ಅಥವಾ ಯಾರು ಓಡಾಡದೇ ಇರುವ ಜಾಗಗಳಲ್ಲಿ, ಕಬೋರ್ಡುಗಳ ಮೇಲೆ ಅಥವಾ ಅಡಿಗೆ ಕೋಣೆಗಳಲ್ಲಿ ಗೂಡು ಕಟ್ಟಿದರೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗತ್ತೆ. ಇಂಥ ಜಾಗದಲ್ಲೆಲ್ಲ ಗೂಡು ಕಟ್ಟಬಾರ್ದು. ಮನೆಯಲ್ಲಿರುವವರಿಗೆ ಯಾರಿಗಾದರೂ ಒಬ್ಬರಿಗೆ ಆಯಸ್ಸು ಕಡಿಮೆ ಆಗುತ್ತಾ ಹೋಗುತ್ತೆ.
ಅಂತಹ ಸಮಸ್ಯೆಗಳಿದ್ದಾಗ ಈ ಇಂತಹ ಕಡಜಗೂಡುಗಳನ್ನು ಹೇಗೆ ನಿವಾರಣೆ ಮಾಡಬೇಕು? ಮೊದಲನೇದಾಗಿ ಕಡಜಗಳು ಆ ಗೂಡಿನಲ್ಲಿ ಇಲ್ಲ ಎಂದು ಖಾತರಿಪಡಿಸಿಕೊಂಡಾದ ನಂತರ ಹಸುವಿನ ಗಂಜಲವನ್ನು ತೆಗೆದು ಒಂದೊಂದೇ ಹನಿಯ ರೀತಿಯಲ್ಲಿ ಅದರ ಮೇಲೆ ಹಾಕುತ್ತಾ ಕರಗಿಸುತ್ತಾ ತೆಗೆಯಬೇಕಾಗತ್ತೆ. ಈ ರೀತಿ ಕಡಜ ಗೂಡುಗಳನ್ನು ನಿವಾರಣೆ ಮಾಡಿದಾಗ ನೋಡಿ, ಮನೆಯ ಕಷ್ಟಗಳು ಕೂಡ ನಿವಾರಣೆ ಆಗತ್ತೆ. ಇನ್ನೂ ನಿಮ್ಮ ಸಮಸ್ಯೆಗೆ ಪರಿಹಾರ ಆಗಬೇಕು ಅಂದರೆ ಚಿಂತಿಸಬೇಡಿ. ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಕರೆ ಮಾಡಿ ಪರಿಹಾರ ಕೊಡ್ತಾರೆ.